ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಅರವತ್ತ ಎಂಟನೆಯ ಪದ್ಯದ ಬಳಿಕದ ಗ ವಚನ ಹೀಗಿದೆ. ಅಂತು ಕವಿದರಿಪು ಬಳ ಜಲನಿಧಿಯಂ ಕಳಕಳರವಂ ಕೇಳ್ದು ಪೊಳಲಂ ಪೊಗಲೊಲ್ಲದೆ ನಿಂದ ಮನುಜ ಮಾಧಾಂತನಂ ಪಾಂಚಾಳರಾಜಂ ಇಂತೆಂದಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಅಂತು ಕವಿದ ರಿಪು ಬಳ ಜಲನಿಧಿಯ ಕಳ ಕಳರವಂ ಕೇಳ್ದು ಪೊಳಲಂ ಪುಗಲು ಒಲ್ಲದೆ ನಿಂದ ಮನುಜ ಮಾಧಾಂತನಂ ಪಾಂಚಾಳರಾಜಂ ಇಂತೆಂದಂ. ಹೀಗೆ ವೈರಿ ಬಲದ ಶಬ್ದ ಅಂತು ಕವಿದ ರಿಪುಬಳ ಜಲನಿಧಿಯ ಅಂದರೆ ಸಮುದ್ರದ ಹಾಗೆ ಕವಿದು ಬರುತ್ತಿರುವ ರಿಪುಬಳ ವೈರಿ ಬಲದ ಬೊಬ್ಬಾಟ ಜಲನಿಧಿಯ ಕಳಕಳರವನ್ನು ಕೇಳಿದು ಆ ಸಮುದ್ರದ ಹಾಗೆ ಅದು ಬೋರ್ಗರೆಯುವುದನ್ನು ಕೇಳಿ ಪೊಳಲಂಪುಗಲೊಲ್ಲದೆ ಅಂದರೆ ಈ ದುರ್ಯೋಧನ ಸೈನ್ಯ ಹಿಂಬಾಲಿಸಿಕೊಂಡು ಬರುವುದನ್ನು ಕಂಡಂತಹ ಅರ್ಜುನ ಪೊಳಲಂ ಪುರವನ್ನು ಪುಗಲೊಲ್ಲದೆ ಹಾಗೆ ನಿಲ್ಲುತ್ತಾನೆ. ಮನುಜ ಮಾಧಾನ ಮನುಜ ಮಾದಾಂತ ಎನ್ನುವಂಥ ಮಾದಾಂತ ಎನ್ನುವ ಬಿರುದನ್ನು ಹೊತ್ತ ಅರಿಕೇಸರಿಯು ಹಾಗೆಯೇ ನಿಂತಿರಲು ಪಾಂಚಾಳ ರಾಜ ಇಂತೆಂದಂ, ಪಾಂಚಾಳ ರಾಜನು ಅರ್ಜುನನ ಕುರಿತು ಹೀಗೆ ಹೇಳಿದನಂತೆ.